Hello everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ಮನೆಯಲ್ಲಿ ನಾವು ಈ ರೀತಿ ಶುಗರನ್ನು ಉಪಯೋಗಿಸ್ತಾ ಇರ್ತೀವಿ. ಅದನ್ನು ನಾವು ಉಪಯೋಗಿಸುವಂಥ ಟೈಮಲ್ಲಿ ನೀರಿನ ಅಂಶ ಜಾಸ್ತಿ ಆಗೋಗ್ಬಿಟ್ಟು ಉಂಡೆ ಥರ ಆಗೋಗುತ್ತೆ. ಮತ್ತು ಅದರಿಂದ ನಮಗೆ ಇರುವೆಗಳು, ಈ ರೀತಿ ನೊಣಗಳು ಅದೆಲ್ಲ ಹೋಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿ ಕೊಬ್ಬರಿ ಇರುತ್ತಲ್ಲ, ಅದರ ಸಿಪ್ಪೆ, ಅದನ್ನು ಸ್ವಲ್ಪ ತಗೊಂಡು ಚೆನ್ನಾಗಿ ಅದನ್ನು ತೊಳೆದ್ಬಿಟ್ಟು ಮತ್ತು ಆ ಸಿಪ್ಪೆಯನ್ನು ಇದರಲ್ಲಿ ಹಾಕಬೇಕು. ಈ ರೀತಿ ಸಕ್ಕರೆ ಬಾಕ್ಸಿನಲ್ಲಿ ಹಾಕಿಬಿಟ್ಟು ನಾವು ಕ್ಲೋಸ್ ಮಾಡೋದ್ರಿಂದ ನೀರಿನ ಅಂಶ ಏನಾದಿದ್ದರೆ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ನಮಗೆ ನೊಣಗಳು, ಇರುವೆಗಳು ಅನ್ನೋದು ಕೂಡ ಬೇಗ ಹೋಗ್ದಿರಿರುತ್ತೆ. ಮತ್ತು ಆ ಶುಗರ್ ಕೂಡ ಉಂಡೆ ಅನ್ನೋದು ಕಟ್ಟೋದಿಲ್ಲ. ಈ ರೀತಿ ಒಂದು ಸರಿ ಮನೇಲಿ ಟ್ರೈ ಮಾಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ಮನೆಯಲ್ಲಿ ನಾವು ಈ ರೀತಿ ಉಪ್ಪನ್ನು ಬಳಸ್ತಾ ಇರ್ತೀವಿ. ಅದು ಕೂಡ ನಮಗೆ ಬೇಗ ನೀರಿನ ಅಂಶ ಅನ್ನೋದು ಬಿಟ್ಕೊತಾ ಇರುತ್ತೆ. ಆ ರೀತಿ ಆಗದಿರ ನಮಗೆ ಫ್ರೆಶ್ ಆಗಿರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಮನೆಯಲ್ಲಿ ಒಣಮೆಣಸಿನಕಾಯಿ ಇರುತ್ತಲ್ಲ, ಈ ರೀತಿ ಅದನ್ನು ಒಂದು 3ರಿಂದ 4ವರೆಗೂ ಅದನ್ನು ನಾವು ಉಪ್ಪಲ್ಲಿ ಹಾಕಬೇಕು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಆ ಒಣಮೆಣಸಿನ್ಕಾಯಿ ನೀರಿನ ಅಂಶವನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಮಗೆ ಮತ್ತೆ ನೀರಿನ ಅಂಶ ಅನ್ನೋದು ಬರೋದಿಲ್ಲ. ಉಪ್ಪು ಕೂಡ ಫ್ರೆಶ್ ಆಗಿ ಇರುತ್ತೆ. ಈ ರೀತಿ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು, ನಾವು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇರ್ತೀವಿ, ಇಲ್ಲ ಅಂದರೆ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟಿರ್ತೀವಿ. ಅದರಲ್ಲಿ ಕೆಲವೊಂದು ಬಟ್ಟೆ ಕಲರ್ ಅನ್ನೋದು ಹೋಗ್ತಾ ಇರುತ್ತೆ. ಆ ಕಲರ್ ಹೋಗುವಂಥ ಬಟ್ಟೆ ಜೊತೆಗೆ ಇನ್ನು ಬೇರೆ ಬಟ್ಟೆಗೂ ಸಹ ಕಲರ್ ಅನ್ನೋದು ಮೆತ್ಕೊಳ್ಳುತ್ತೆ. ಮತ್ತು ಅದನ್ನು ವಾಶ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ವಾಷಿಂಗ್ ಮಿಷಿನಲ್ಲಿ ಆಗಿರ್ಬೋದು ಮತ್ತು ಬಟ್ಟೆ ನೆನೆಸುವಂಥ ಟೈಮಲ್ಲಿ ಆಗಿರ್ಬೋದು, ನಾವು ಪೌಡರ್ ಜೊತೆ ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಆ ಕಲ್ಲರ್ ಅನ್ನೋದು ಒಂದಕ್ಕೊಂದು ಮೆತ್ಕೊಂದಿರೇ ಇರುತ್ತೆ ಮತ್ತು ಕಲ್ಲರ್ ಅನ್ನೋದು ಬಟ್ಟೆಗೆ ಹೋಗೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಾವು ಉಪ್ಪನ್ನು ಹಾಕೋದ್ರಿಂದ ನಮಗೆ ಬಟ್ಟೆ ಅನ್ನೋದು ಕ್ಲೀನಾಗಿ ಹೋಗುತ್ತೆ, ಒಂದು ಚೂರು ಕೂಡ ಗಲೀಜು ಇರೋದಿಲ್ಲ, ಕ್ಲೀನಾಗಿ ಹೋಗುತ್ತೆ ಮತ್ತು ಬಟ್ಟೆ ಕೂಡ ಕಲ್ಲರ್ ಅನ್ನೋದು ಹೋಗೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು, ನಾವು ಈ ರೀತಿ ಫ್ರಿಜ್ಜನ್ನು ಉಪಯೋಗಿಸ್ತಾ ಇರ್ತೀವಿ. ಅದರಲ್ಲಿ ಸಾಂಬಾರು ಆಗಿರ್ಬೋದು, ಕರೀಸು, ತರಕಾರಿ, ಫ್ರೂಟ್ಸು, ಈ ರೀತಿ ಅನೇಕ ವಸ್ತುಗಳನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಅದು ಎಷ್ಟು ನಾವು ಕ್ಲೀನ್ ಮಾಡಿದ್ರು ಕೂಡ ಅದರಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ನಾವು ದಿನನಿತ್ಯ ಅದನ್ನು ವಾಶ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕೆಂದರೆ, ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಒಂದು ಬೌಲ್ಗೆ ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡು ನೈಟ್ ಮಲಗುವಂಥ ಟೈಮಲ್ಲಿ ನಾವು ಆ ಫ್ರಿಜ್ ಒಳಗಡೆ ಇಡೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಮತ್ತು ನೀವು ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಇರಿ. ನಿಮಗೆ ಈ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.